ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರರು ದಾಳಿಯಿಂದ 28 ಭಾರತೀಯರ ನರಮೇಧ ನಡೆದಿದೆ. ಈ ಹಿನ್ನೆಲೆ ದೇಶವೇ ದುಃಖದಲ್ಲಿರುವ ಕಾರಣ ಕರಾವಳಿ ಉತ್ಸವವನ್ನು ಮುಂದೂಡಬೇಕು ಎಂದು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ಆಗ್ರಹಿಸಿದ್ದಾರೆ.
ಕಾರವಾರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ 22ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಹಿಂದೂಗಳ ಹತ್ಯೆ ಖಂಡನೀಯ. ಇಂತಹ ಪರಿಸ್ಥಿತಿಯಲ್ಲಿ ಕರಾವಳಿ ಉತ್ಸವ ನಡೆಸುವುದು ಸರಿಯಲ್ಲ. ಹೀಗಾಗಿ ಉತ್ಸವವನ್ನು ಮುಂದೂಡಬೇಕು. ಈ ಬಗ್ಗೆ ಮುಖ್ಯಮಂತ್ರಿ ಹಾಗೂ ಸಚಿವರಿಗೆ ಮನವಿ ಮಾಡುತ್ತೇವೆ. ದಾಳಿಯ ಬಳಿಕ ಈಗಾಗಲೇ ಕೇಂದ್ರ ಸರ್ಕಾರವು ಸಿಂಧೂ ನದಿ ನೀರನ್ನ ಪಾಕಿಸ್ತಾನಕ್ಕೆ ಹರಿಸುವುದನ್ನು ನಿಲ್ಲಿಸಿದೆ. ಅಲ್ಲದೆ ನೌಕಾದಳ, ವಾಯುಪಡೆ ಹಾಗೂ ಗಡಿಯಲ್ಲಿ ಸೇನೆಯು ಸಿದ್ಧಪಡಿಸುವ ಮೂಲಕ ಯುದ್ಧ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯುದ್ಧ ನಡೆದರೆ ಕಾರವಾರವು ದೇಶದಲ್ಲಿ ಅತಿ ಸೂಕ್ಷ್ಮ ಪ್ರದೇಶವಾಗಲಿದೆ. ಇಲ್ಲಿಯ ನೌಕಾನೆಲೆ ಹಾಗೂ ಅಣು ವಿದ್ಯುತ್ ಸ್ಥಾವರದಿಂದ ವೈರಿಗಳಿಗೆ ಗುರಿಯಾಗುವ ಸಾಧ್ಯತೆ ಇದೆ. ಹೀಗಿರುವಾಗ ಮನರಂಜನೆಯ ಹೆಸರಿನಲ್ಲಿ ಉತ್ಸವ ಮಾಡಬಾರದು ಎಂದರು.
ಸೊ ಈ ನಿಮಿತ್ತ ಕಾರವಾರದಲ್ಲಿ ಈ ಆಯೋಜಿಸಲಾಗುವ ಇನ್ನು ಮುಂದೆ ಕರಾವಳಿ ಉತ್ಸವ ಮೇ 4ರಿಂದ ಪ್ರಾರಂಭವಾಗುವ ಈ ಉತ್ಸವವನ್ನು ಸದ್ಯದ ಪರಿಸ್ಥಿತಿಯಲ್ಲಿ, ಆತಂಕವಾದ ಪರಿಸ್ಥಿತಿಯಲ್ಲಿ ಮುಂದೂಡಬೇಕಾಗಿ ನಾವು ಒಕ್ಕೂರಿನಿಂದ ಆಗ್ರಹಿಸುತ್ತಿದ್ದೇವೆ ಸರ್ಕಾರಕ್ಕೆ. ಈ ಮೂಲಕ ಈ ಆಗ್ರಹದ ನಮ್ಮ ಪ್ರತಿಯನ್ನು ಮಾನ್ಯ ಜಿಲ್ಲಾಧಿಕಾರಿಯವರಿಂದ ಮಾನ್ಯ ಮುಖ್ಯಮಂತ್ರಿಯವರಿಗೆ ಈ ವಿಷಯವನ್ನು ನಾವು ತಿಳಿಸಲು ಬಯಸುತ್ತೇವೆ. ಮಾನ್ಯರೇ, ದಿನಾಂಕ 22 ಏಪ್ರಿಲ್ 2025ರಂದು ಕಾಶ್ಮೀರದ ಪಹಲ್ಗಾಮದಲ್ಲಿ ನಡೆದ ಹಿಂದೂಗಳ ಹತ್ಯಾಕಾಂಡದಲ್ಲಿ 28 ಜನ ಅಮಾಯಕ ಯಾತ್ರಿಕರನ್ನು ಹತ್ಯೆಗೈಯಲಾಗಿದ್ದು, ಇಡೀ ಭಾರತ ದೇಶದಲ್ಲಿ ಹಾಗೂ ಇಡೀ ವಿಶ್ವದಲ್ಲಿಯೇ ಯುದ್ಧದ ಆತಂಕ ನಿರ್ಮಾಣವಾಗಿದೆ. ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಇದೊಂದು ದುಃಖಮಯ ವಿಷಯವಾಗಿದೆ. ಪೀಡಿತ ಹಾಗೂ ಮೃತಪಟ್ಟವರ ಪರಿವಾರಕ್ಕೆ ನಮ್ಮೆಲ್ಲರ ಸಂವೇದನೆ ವ್ಯಕ್ತವಾಗಿದೆ. ಈ ಭಯಾನಕ ವಿಷಯದ ಬಗ್ಗೆ ಪ್ರತಿಯೊಬ್ಬ ಭಾರತೀಯ ನಾಗರಿಕರ ರಕ್ತ ಕುದಿಯುತ್ತಿದೆ. ಮಾನ್ಯರೇ, ಈ ಹಿನ್ನೆಲೆಯಲ್ಲಿ ನಮ್ಮ ನೆರೆಯ ರಾಷ್ಟ್ರವಾದ ಪಾಕಿಸ್ತಾನಕ್ಕೆ ನಮ್ಮ ಭಾರತ ಸರ್ಕಾರ ಸಿಂಧೂ ನದಿ ನೀರಿನ ಹರಿವನ್ನು ಕೂಡ ನಿಲ್ಲಿಸುವುದರ ಜೊತೆಗೆ ಅಟಾರಿ ವಾಘಾ ಗಡಿ ಬಂದ್ ಮಾಡಿದ್ದಲ್ಲದೆ ದೇಶದಲ್ಲಿ ಕಾನೂನು ಬಾಹಿರವಾಗಿ ನೆಲೆಸುತ್ತಿರುವ ಎಲ್ಲ ಪಾಕಿಸ್ತಾನಿ ನಾಗರಿಕರನ್ನು ಹೊರಹಾಕುವ ದಿನಾಂಕ ಕೂಡ ಒಂದು ನಿರ್ಧರಿಸಿದೆ. ಪಾಕ್ ರಾಯಭಾರಿಗಳು ಕೂಡ ಸಹ ಪಾಕಿಸ್ತಾನದ ಸೈನಿಕರಿಂದ ರಾಜಸ್ಥಾನದ ಗಡಿ ಪ್ರದೇಶದಲ್ಲಿ ಸೈನಿಕರ ಜಮಾವಣೆ, ಹಿಂದೂ ಅರಬ್ ಮಹಾಸಾಗರದಲ್ಲಿ Pakistan Air Force no flying zone ಘೋಷಣೆಯಾಗಿದೆ. ಹಾಗೂ ನಮ್ಮ ದೇಶದ ಅತಿ ದೊಡ್ಡ ಯುದ್ಧ ನೌಕೆ ವಿಕ್ರಮಾದಿತ್ಯವನ್ನು ಹಿಂದೂ ಮಹಾಸಾಗರದಲ್ಲಿ ಇಳಿಸಲಾಗಿದೆ. ಅದರಂತೆ ರಾಜ್ಪೂತ್ ರೆಜಿಮೆಂಟ್ ಮತ್ತು ಜಾಟ್ ರೆಜಿಮೆಂಟ್ ಕೂಡ ಅಲ್ಲಿ ಆಯೋಜಿಸಲಾಗಿದೆ ಗಡಿಭಾಗದಲ್ಲಿ. ನಮ್ಮ ಸರ್ಕಾರದಿಂದ ಪೂರ್ತಿ ಅಲರ್ಟ್ ಮೋಡದಲ್ಲಿ ಎಲ್ಲ ಮಿಲಿಟರಿ, ನೌಕಾನೆಲೆ, ಏರ್ಫೋರ್ಸ್ ಹಾಗೂ ಭೂದಳ ಎಲ್ಲವೂ ಅಲರ್ಟ್ ಮೋಡದಲ್ಲಿದ್ದಾವೆ. ಯಾವುದೇ ಕ್ಷಣದಲ್ಲಿ ಯುದ್ಧ ಘೋಷಣೆಯಾಗುವ ಸಂದರ್ಭ ನಿರ್ಮಾಣವಾಗಿದೆ.
LOC Attari Wagah ಗಡಿಯನ್ನು ಸಹ ಸೀಲ್ ಮಾಡಲಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ, ಆತಂಕದ ಪರಿಸ್ಥಿತಿಯಲ್ಲಿ ದೇಶ ಎದುರಿಸುತ್ತಿರುವಾಗ ಕಾರವಾರದಲ್ಲಿ ಮೇ ತಿಂಗಳ 4ರಿಂದ ಆಯೋಜಿಸುತ್ತಿರುವ ಕರಾವಳಿ ಉತ್ಸವವನ್ನು ಕೂಡಲೇ ಮುಂದೂಡಬೇಕಾಗಿ ನಾವು ಆಗ್ರಹಿಸುತ್ತಿದ್ದೇವೆ.
ಸಂಘಟನೆಯ ತಾಲೂಕು ಅಧ್ಯಕ್ಷ ಶರತ್ ಬಾಂದೇಕರ್, ಕಾರ್ಯದರ್ಶಿ ಚಂದ್ರಕಾಂತ್ ನಾಯ್ಕ್, ಅಶೋಕ್ ರಾಣೆ, ಚಂದ್ರಕಾಂತ್ ಹರಿಕಂತ್ರ, ನರೇಶ್ ಹರಿಕಂತ್ರ, ಸುಧೀರ್ ನಾಯ್ಕ್, ಸತೀಶ್ ಅಮದಳ್ಳಿ, ಪ್ರಶಾಂತ್ ಪೆಡ್ನೇಕರ್, ಮನೋಜ್ ನಾಯ್ಕ್, ರಾಜೇಂದ್ರ ನಾಯ್ಕ್, ಅಶೋಕ್ ತೆಂಡೂಲ್ಕರ್ ಹಾಗೂ ಇತರರು ಇದ್ದರು. Canara Plus News, Karwar.